ನನ್ನ ಜೊತೆಲಿ ನಿಮ್ಮ ಪಯಣ ಸಾಗುತ್ತಲೇ ಇರಲಿ ಯಾವಾಗಲೂ. ಅವಾಗವಾಗ ಕವಿ ಆಗ್ತೀನಿ, ಹೇಳೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕುಣಗ್ಲಿಂದ ಬಂದಿದ್ದೀನಿ ಕಿವಿ ಹೂವು ಹಾಕ್ಕೊಂಡು.
ಇವಾಗ ಅದಕ್ಕೆ ಕುಣಿಗಲ್ಗೆ ಹೋಗ್ತಾ ಇದ್ದೀನಿ ನೋಡು, ಕರೆಕ್ಟಾಗಿ ಗೆಸ್ ಮಾಡಿದೀಯ ನೀನು.
ಹಾಂ, ಕುಣಗ್ಲಿಗೆ ಏನು ಗೊತ್ತೈತೆ?
Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಒಂದು ರೇಂಜಿಗೆ ಓಕೆ. ತುಂಬ ದಿನ ಆಯಿತು ನಾನು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡಿ, ಲಾಂಗ್ ವೀಡಿಯೋಸು, ಶಾರ್ಟ್ ವೀಡಿಯೋಸ್ ಆಗ್ತಿದ್ದೆ. ಲಾಂಗ್ ವೀಡಿಯೋಸ್ ಮಾಡಿ ತುಂಬ ದಿನಾನೇ ಆಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಇನ್ಸ್ಟಾಗ್ರಾಮಲ್ಲಿ ಫೋಕಸ್ ಮಾಡ್ತಿದ್ದೀನಿ, ಯೂಟ್ಯೂಬಲ್ಲಿ ಯಾಕೆ ಫೋಕಸ್ ಮಾಡ್ತಿಲ್ಲ ಅಂತ. ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ಎಷ್ಟು ಸಪೋರ್ಟ್ ಮಾಡ್ತಿದ್ದೀರೋ ಅದೇ ಥರನೇ ನನಗೆ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ. ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು. ಗೊತ್ತಿಲ್ಲ ಏನಾಗ್ತಿದೆ ನನ್ನ ಲೈಫಲ್ಲಿ ಅಂತ, ಬಟ್ ಒಂದು ಸ್ವಲ್ಪನಾದರೂ ಒಳ್ಳೇದಾಗ್ತಿದೆ ಅನ್ನೋ ನಂಬಿಕೆ ನನಗಿದೆ. ಇವಾಗ ಅದೇ ಖುಷಿಗೆ ಟಕ್ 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 ಅಂತ ಗೊತ್ತಲ್ಲ ನಾನು ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೆ ಗೊತ್ತಿರಬೇಕಲ್ಲ, ನಾನು ತುಂಬ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಅದೇ ಥರನೇ ಇವತ್ತು ಟ್ಯೂಸ್ಡೇ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಟ್ಯೂಸ್ಡೇ ಯಾರು ಹುಟ್ಟಿದ್ದಿನ ಹೇಳಿ? ನಮ್ಮ ಆಂಜನೇಯ ಹುಟ್ಟಿದ್ದಿನ. ಅದಕ್ಕೆ ನಾವಿವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇವತ್ತು ನನ್ನ ರೈಡ್ ಹೆಂಗಿರುತ್ತೆ ಏನು ಎತ್ತ ಅಂತ ನಿಮಗೆ ಕಂಪ್ಲೀಟಾಗಿ ನೀವು ನೋಡಿ. ತಿರ್ಗಾ ನನಗೆ ಮೇನ್ ಬೇಕಾಗಿರೋ ವಸ್ತುಗಳು ನನ್ನ bag, camera, helmet. Big Boss ನೋಡ್ತಿದ್ದೆ, ಸ್ಯಾಟರ್ಡೆ ಸಂಡೇ ನೋಡಿರಲಿಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ ನಾನು ನೋಡೋದು ಬರೀ ಸ್ಯಾಟರ್ಡೆ ಸಂಡೇ ಮಾತ್ರ, ಯಾಕಂದರೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಯಾರ ಯೋಗ್ಯತೆ ಏನೇನು ಬಿಗ್ ಬಾಸಲ್ಲಿ ಅಂತ. ಹಾಗೇನೆ ನಮ್ಮ ಬಾಸ್ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಿರ್ತಾರೆ ಯಾವಾಗಲೂ, ಸೂಪರ್ ಫ್ಯಾಂಟಾಸ್ಟಿಕ್ ಮಾರ್ಬಲ್ಸ್. ಇವಾಗ ಬನ್ನಿ ಹೋಗೋಣ. ನನ್ನ ಗಾಡಿಯಲ್ಲಿದೆ ಎತ್ಕೊಂಡು ನನ್ನ ಗಾಡಿ ಫಸ್ಟು ವಾಶ್ ಮಾಡಿಸ್ಬೇಕು, ಸಿಕ್ಕಾಪಟ್ಟೆ ಗಲೀಜಾಗೈತೆ. ಯಾಕೋ ಗೊತ್ತಿಲ್ಲ, ಸಮ್ಟೈಮ್ಸ್ ಒಳಗಡೆ ಫೀವರ್ ಥರ ಅನಿಸ್ತಿದೆ ನನಗೆ. ತುಂಬ ಕೆಲಸ ಮಾಡಿ ಸಾಕಾಗ್ಬಿಟ್ಟಿದೆ. ಅಯ್ಯಪ್ಪ, ಕೈ ನೋಯ್ತಿದೆ ಗೈಸ್. ಕ್ಯಾಮ್ರಾ ಇಟ್ಕೊಂಡು ತುಂಬ ದಿನ ಆಯ್ತಲ್ಲ, ಅದಕ್ಕೆ. ಬನ್ನಿ ಹೋಗೋಣ. ನನ್ನ ಜೊತೆಲಿ ನಿಮ್ಮ ಪಯಣ ಸಾಗುತ್ತಲೇ ಇರಲಿ ಯಾವಾಗಲೂ. ಅವಾಗವಾಗ ಕವಿ ಆಗ್ತೀನಿ, ಹೇಳೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆ ಅಲ್ವಾ ನನ್ನ ಮ್ಯಾಕ್ಸು ಯಾವಾಗಲೂ ನನ್ನನ್ನು ಬಿಟ್ಕೊಂಡು ಕೊಡೋಕೆ ಬರ್ತಾನೆ, ಹಾಗೆ ಇವತ್ತೂ ನನ್ನ ಡ್ರಾಪ್ ಮಾಡೋದಕ್ಕೆ ಬರ್ತಾನೆ ಗೈಸ್. ಇವಾಗ ಹೋಗ್ತಿದ್ದೀನಿ, let's go. Already ಅವನು ಅಲ್ಲೇ ಸ್ಟಾಪು, ಬರಲ್ಲ ಮುಂದಕ್ಕೆ ಇವಾಗಿನ.
ಹೋಗೋದು ನನಗೆ.
ಹಾಂ,
ನಾನೇನು ಕುಣಗ್ಲಿಂದ ಬಂದಿದ್ದೀನಿ ಕಿವಿ ಹೂವು ಹಾಕ್ಕೊಂಡು.
ಇವಾಗ ಅದಕ್ಕೆ ಕುಣಿಗಲ್ಗೆ ಹೋಗ್ತಾ ಇದ್ದೀನಿ ನೋಡು, ಕರೆಕ್ಟಾಗಿ ಗೆಸ್ ಮಾಡಿದೀಯ ನೀನು.
ಹಾಂ, ಕುಣಗ್ಲಿಗೆ ಏನು ಗೊತ್ತೈತೆ?
ದೇವಸ್ಥಾನಕ್ಕೆ.
ಹಸಿ ಟಿಕ್ಸ್ಕೊಂಬರಕತ್ತಿದ್ದೆ.
ಸೀಟು.
ಹಾಂ, ಯಾವ ಕುಣಗ್ಲಿಗೆ?
ಹಾಂ,
ಏನು ಮಾಡೋಕ್ಕೆ ಕುಣಗ್ಲಿಗೆ?
ಏ ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದ್ದೆ, ಆಂಜನೇಯ.
ಎಲ್ಲೋದು ಪಂಚಮುಖಿ ಆಂಜನೇಯ?
ಐತೆ ಭೂಮಿ ಮೇಲೆ ಕುಣಿಗಲಲ್ಲೇ.
ಕುಣಗಲಲ್ಲಿ.
ಹ್ಞೂ ಹ್ಞೂ
ಹ್ಞೂ, ಈಗ ಹೋಗ್ಬೇಕು ಅಲ್ಲಿಗೆ. ರಜೆ ದಿವಸ ನಿನ್ಗೆ ಎಷ್ಟು ಕುಂದ್ರೆ ಮಾಡಬಾರಿ ಇಲ್ದಿಲ್ಲ, ಹೋಗು.
ಹೌದು, ಇಲ್ಲ ಬಾಯ್ ಟಾಟಾ.
ರಜಾ ಮನೆ ತಗಿರೋ ನಾನು ಲೋಫರು.
ಆಮೇಲೆ ಗೈಸ್, ಮಠ ಮಠ ಮಧ್ಯಾಹ್ನ 11:30ಯಲ್ಲಿ ನಾನಿವಾಗ ಗಾಡಿನ ವಾಶ್ ಮಾಡಿಸ್ಬೇಕು. ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ. ವಾಶ್ ಮಾಡಿಸ್ಕೊಂಡು ಹೋಗ್ತಾ ರೈಡಲ್ಲಿ ಸಿಗ್ತೀನಿ. ಕಂಪ್ಲೀಟಾಗಿ ಸ್ವಲ್ಪ ವೀಡಿಯೋ ನೋಡಿ ಗಾಯ್ಸ್. ಒಂದು ಸಿಂಗಲ್ ಹುಡುಗಿ ರೈಡ್ ಮಾಡಿದ್ರೆ ಹೆಂಗಿರುತ್ತೆ ಮಜಾ ಅನ್ನೋ ನಾನು ನಿಮ್ಗೆ ವೀಡಿಯೋದಲ್ಲಿ ಹೇಳ್ಕೊಂಡು ಕೊಡ್ತೀನಿ, ತಿಳಿಸ್ಕೊಂಡು ಕೊಡ್ತೀನಿ. ಇಲ್ಲ, ವಾಟರ್ ವಾಶಲ್ಲಿ ಇಷ್ಟು ನೀಟಾಗಿ ಹೋಗಲ್ಲ ಅಕ್ಕ. ಲಾಸ್ಟ್ ಟೈಮ್ ನನಗೆ ನನ್ನ ವೀಡಿಯೋದಲ್ಲಿ ಬಂದಿದ್ರಲ್ಲ ಅವರು, ಡೀಸೆಲ್ ವಾಶ್ ಮಾಡೋಣ ಮಾಡಿಸಿ ಅಂತ ಹೇಳಿದ್ರು. ಗೊತ್ತಿಲ್ಲ ಒಳ್ಳೇದಾ ಕೆಟ್ಟದಾ ಅಂತ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಸಿಕ್ಕಾಪಟ್ಟೆ ಗಲೀಜಾಗಿದೆ ನನ್ನ ಗಾಡಿ ಮಾತ್ರ. ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ ಅನ್ಸುತ್ತೆ. ನೆಟ್ಟು ಕೂಡ ಮಾಡ್ತಾಯಿಲ್ಲ ನಾನು. ಅದಕ್ಕೆ ಅಲ್ಲಿ ವಾಶಿಗೆ ಬಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವೀಟ್ ಆ್ಯಂಡ್ ಸಾಲ್ಟ್ ಸೋಡಾ ಕುಡಿಯೋಣ ಅಂತ ಬಂದಿದ್ದೀನಿ ಗೈಸ್. ಗೊತ್ತಿಲ್ಲ. ಆಲ್ಮೋಸ್ಟ್ ಬಿಟ್ಟಿದೆ ಲೇಟ್ ಆಯಿತು, 12:30 ಅನ್ಸುತ್ತೆ ನಾನು ಬಿಟ್ಟಾಗ. ಇವಾಗ ಟೈಮ್ ಎಷ್ಟಿದೆ ಅಂತಂದರೆ 1 ಗಂಟೆ ಆಗ್ತೈತೆ. ಸೋಲೂರು ಹತ್ರ ಇದ್ದೀನಿ 30 ಮಿನಿಟ್ಸಲ್ಲಿ. ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ ನನಗೆ ರೈಡ್ ಮಾತ್ರ, ಕ್ರೇಜಿಯಾಗಿ ಅನಿಸ್ತೈತೆ. ನೋಡ್ಬೋದು ವ್ಯೂ ಹೆಂಗಿದೆ ಅಂತ. ನಾನು ಗಾಡಿದು ಒಂದು 2-3 ಫೋಟೋ ಶೂಟ್ ಮಾಡಿದೆ, ಬಟ್ ನಂದು ಮಾಡೋಕ್ಕೆ ಯಾರೂ ಇಲ್ಲ ಗಾಯ್ಸ್. ಯಾಕಂದರೆ ನಾನು ಒಬ್ಬಳೇ ಅಲ್ಲ, ಹೆಂಗೆ ನಾನು ಫೋಟೋ ಶೂಟ್ ಮಾಡ್ಕೊಳಕ್ಕಾಗುತ್ತೆ? ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿದ್ದೀನಿ. ಬನ್ನಿ, ಜಾಸ್ತಿ ರೈಡಿಂಗ್ದು ವಿಡಿಯೋ ಮಾಡೋಕ್ಕಾಗಲ್ಲ. ಗೋಪುರದಲ್ಲಿ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಚ್ ಮಾಡ್ಕೋತೀನಿ. ದೇವಸ್ಥಾನದಲ್ಲಿ ನಾನು ನಿಮಗೆ ಸಿಗ್ತೀನಿ ಗಾಯ್ಸ್, ಕೀಪ್ ವಾಚಿಂಗ್. ಸಿಕ್ಕಾಪಟ್ಟೆ ಜನ ನನ್ನನ್ನು ನೋಟಿಫೈ ಮಾಡಿ ನನ್ನನ್ನು ಮಾತಾಡ್ಸಿದ್ದಾರೆ. ಥಮ್ಸ್ ಅಪ್, ಸ್ಮೈಲಿಂಗ್, ತಿರ್ಗಾ ಹಾರ್ಟ್ ಸಿಂಬಲ್ ಎಲ್ಲ ಕೊಟ್ಟಿದ್ದಾರೆ. ಹಾಯ್ ಬಾಯ್ ಎಲ್ಲ ಹೇಳಿದ್ದಾರೆ ಗಾಯ್ಸ್. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನನ್ನ ಗಾಡಿ ನೋಡಿ ಸಕ್ಕತ್ತಾಗಿ ವಾಶ್ ಮಾಡಿ ಕೂಡ ಕೊಟ್ಟಿದ್ದಾರೆ. I loved it. ಬನ್ನಿ, ಸಿಗ್ತೀನಿ ನಿಮಗೆ. ದಯವಿಟ್ಟು ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ದೇವಸ್ಥಾನದ ವ್ಲಾಗು ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೊಂತೀನಿ. ರೀಚ್ಡ್. ಇಲ್ಲಿದೆ ನೋಡಿ ದೇವಸ್ಥಾನಕ್ಕೆ ಎಂಟ್ರಿ. ಇದ್ರ ಒಳಗಡೆಯಿಂದ ಹೋಗೋದು ಅನ್ಸುತ್ತೆ, ಗೊತ್ತಿಲ್ಲ ನಂಗೂ. ಹೋಗೋಣ ಬನ್ನಿ, let's go. School ಮಕ್ಕಳೆಲ್ಲ ಹೋಗ್ತಿದ್ದಾರೆ. Let's go, entry ಆಗೋಣ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ, let's go, ಹೋಗೋಣ. ಎಲ್ಲ ನನ್ನನ್ನೇ ನೋಡ್ತಿದ್ದಾರೆ, ಯಾವ್ದಿದು ಸೈಕೋ ಅಂತ. ಬೈಕೊಂಡ್ರು ಪರವಾಗಿಲ್ಲ. Let's go, ಹೋಗೋಣ ಬನ್ನಿ. Guys, finally I reached. ಹಿಂಗೆ ಕಾಣಿಸ್ತಿದ್ದಾರೆ ನೋಡಿ ದೇವರು, ಸಖತ್ತಾಗಿದ್ದಾರೆ ಗುರು. ನಾನಿದು ಬರ್ತಿರೋದು ಒಂದು ಮೂರನೇ ಸಲ, ಬಟ್ ಗಾಡೀಲಿ ಬರ್ತಿರೋದು ಮೊದಲೇ ಸಲ. ನೋಡಿ, ಇದು ನಂಬರ್ ಪ್ಲೇಟ್ ಹಾಕ್ಸಿದ್ದೆ. ಇದು ಬ್ಯಾಕ್ ಸೈಡ್ ಕಿತ್ತೋಗಿ ಬಿದೋಗ್ಬಾರ್ದು ಅಂತ ಇದನ್ನು ಕಟ್ಟಿದ್ದೀನಿ. ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಎಷ್ಟು ಸಲ ಬಂದರು, ಎಷ್ಟು ಸಲ ನೋಡಿದ್ರು ನೋಡ್ತಾನೆ ಇರಬೇಕು ಅನ್ಸುತ್ತೆ ಆಂಜನೇಯ ಸ್ವಾಮಿನ. ಸಖತ್ತಾಗಿದ್ದಾರೆ. ಅಲ್ಲಿ ಶನ್ಮಾತ್ಮ ತಂದೆ ಇದ್ದಾರೆ, ಇಲ್ಲಿ ಆಂಜನೇಯ ಸ್ವಾಮಿ.
ಸಖತ್ತಾಗಿದೆ. ನನ್ನ ಗಾಡಿ ಜೊತೆಲಿ ಬಂದಿರೋದಿನ್ನ ಸಖತ್. ಜಸ್ಟ್ 45 ಮಿನಿಟ್ಸಲ್ಲಿ ಬಂದಿದ್ದೀನಿ ಗೈಸ್. 11, ಸಾರಿ, 12:30ಗೆ ಅನ್ಸುತ್ತೆ ನಾನು ಬಿಟ್ಟಾಗ. ಇವಾಗ 1:30, 1 ಅವರ್ ಆಗಿದೆ. ಅಲ್ಲಿ ನಿಂತ್ಕೊಂಡು ಫೋಟೋಸ್ ಗಿಟೋಸ್ ತೆಕ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸಿಕ್ಕಾಪಟ್ಟೆ ಬಿಸಿಲಿದೆ. ಬನ್ನಿ ಒಳಗಡೆ ಹೋಗೋಣ. ಕೈಯಲ್ಲೂ ಫೋನು, ಕ್ಯಾಮ್ರಾಸು. ಇಲ್ಲಿ ಏನಾದರೂ ತಿನ್ನಕ್ಕೆ ಬೇಕಾದ್ರೆ ಸಿಗುತ್ತೆ. ಫಸ್ಟು ಒಳಗಡೆ ಎಂಟ್ರಿ ಆಗೋಣ, ಆಮೇಲೆ ತಿನ್ನೋದೆಲ್ಲ. ನನಗೆ ಎಂಟ್ರಿ ಇದು. ಇಲ್ಲೆಲ್ಲ ಆರಾಮಾಗಿ ಪೀಸಾಗಿ ಕೂತ್ಕೊಂಡಿದ್ದಾರೆ ನೋಡಿ. ದಾರಿ, ದೇವಸ್ಥಾನಕ್ಕೆ ದಾರಿ ಎಲ್ಲಿದೆ ಅಪ್ಪ? ನಮ್ಮ ಆಂಜನೇಯ ಸ್ವಾಮಿನೂ ಇದ್ದಾರೆ, ನಮ್ಮ ಹನುಮಾನ್. ಇದು ನೋಡಿರ್ಲಿಲ್ಲ ನಾನು, ಇದು ಹೊಸ್ದಾಗಿದೆ ಅನಿಸುತ್ತೆ. ಇಲ್ಲೇನಾದರೂ ಇದ್ದಾವೆ ತಿನ್ನೋದು ಐಟಮ್ಸ್ಗಳು ತಗೊಳ್ಳೋದು. ಇಲ್ಲಿದ್ದಾರೆ ನೋಡಿ. ಅಲ್ಲಿ ದೇವಸ್ಥಾನದ ವೀಡಿಯೋ ಬೇರೆ ರೆಕಾರ್ಡ್ ಆಗ್ತೈತೆ. ಊಟಕ್ಕೆಲ್ಲರೂ ಕೂತಿದ್ದಾರೆ, ಬರೋಣ. ನಾನು ಊಟ ಮಾಡಬೇಕು. ಗಾಯ್ಸ್, ಹೆಂಗಿದೆ ನೋಡಿ ಭಗವಂತ, ನೆಮ್ಮದಿಯಾಗಿ ಶಾಂತಿಯಾಗಿ ಕೂತ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ ದೇವಸ್ಥಾನಕ್ಕೆ ಬಂದಾಗ. ಪ್ರತಿ ಸಲ ದೇವಸ್ಥಾನಕ್ಕೆ ಬಂದಾಗೂ ಸ್ಪೆಷಲ್ ಸ್ಪೆಷಲ್ ಹುಡುಗಿ ಆಗ್ತೀನಿ ನನಗೆ, ಗೊತ್ತಿಲ್ಲ ಯಾಕಂತ. ಇದೇ ನೀವು ನೋಡಿರ್ತೀರ ಅನ್ಸುತ್ತೆ, ದೇವಸ್ಥಾನಕ್ಕೆ ತುಂಬ ಜನ ತುಂಬ ಸಲ ಬಂದಿರ್ತೀರ, ಆದರೆ ನನ್ನ ವಿಡಿಯೋದಲ್ಲಿ ನೋಡಿಲ್ಲ ಅಲ್ಲ, ನಾನು ನಿಮಗೆ ತೋರಿಸಿಲ್ಲ ಅಲ್ಲ, ಅದಕ್ಕೆ ಬನ್ನಿ ಗಾಯ್ಸ್ ಹೋಗೋಣ, ನೋಡುವ ಭಗವಂತನ. ಸಿಕ್ಕಾಪಟ್ಟೆ ಬಿಸಿಲೈತೆ ಗಾಯ್ಸ್. ಒಳಗಡೆ ಎಂಟ್ರಿ ಆಗೋಣ ಬನ್ನಿ. ಗೊತ್ತಿಲ್ಲ ಫೋನ್ ಯೂಸ್ ಇದೆಯಾ ಇಲ್ವಾ ಅಂತ. ಶನ್ಮಾತ್ಮನ್ ಫಸ್ಟ್ ಎಂಟ್ರಿ ಮಾಡೋಣ, ನೋಡೋಣ ಬನ್ನಿ. ಯಾರು ಬಂದಿದ್ದಾರೆ ನೋಡಿ, ಆ್ಯಕ್ಟರ್. ಇವ್ರು ಯಾರಂತ ಗೊತ್ತಾಯ್ತಾ ನಿಮಗೆ? ಅಯ್ಯೋ ಮುಖ ಕಾಣಿಸ್ತಲ್ಲ. ಇವ್ರು ಬಂದಿದ್ದಾರೆ ಆ್ಯಕ್ಟರ್ ನಮ್ಮ ದೇವಸ್ಥಾನಕ್ಕೆ ಕುಣಿಗಲ್. ಕಡೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಈಚೆ ಎಲ್ಲ ದೇವ್ರ ದರ್ಶನ ಮಾತ್ರ ಸಕ್ಕತ್ತಾಗಿ ಆಗ್ತಾಯಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಯಾವ ಆ್ಯಕ್ಟರ್ಗಳು ಬಂದಿದ್ದಾರೆ ಗುರು, ಆ್ಯಕ್ಟರ್ ಬಂದಿದ್ದಾರೆ, ಸಕ್ಕತ್ತಾಗಿದೆ. ದೇವ್ರನ್ನ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಕೃಷ್ಣನಲ್ಲ, ಕೃಷ್ಣ ಅಲ್ವಾ? ಹಾಂ. ನಿಮ್ದು ಹಿಡಿಬೇಕಾ? ಕೊಡಿ, ಹಿಡಿತೆ. ಹಿಡಿಬೇಕಾ? ಕೊಡಿ. ಹಾಂ, ಹಿಡಿತೀನಿ. ಕೃಷ್ಣ ಸಾರಿ, ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಅವ್ರಿಗೆ ಗುದ್ದಿಯಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ತುಲಾಭಾರನೂ ಇದೆ. ಕುಂತಿ ಕುಂತಿ ಅಮ್ಮ.
ಗಾಡಿಗೆ ಕಟ್ಟಕ್ಕೆ ಒಂದು ತಾಯ್ತ ತಗೊಂಡೆ. ಹಿಂಗಿದೆ ನೋಡಿ ದೇವಸ್ಥಾನ, ಸಖತ್ತಾಗಿದೆ. ಲೌಡಿ ಹೆಂಗೆ ಹೋಗೋದು? ಹಿಂಗೇನಾ? ಹಿಂಗಿಂದಾನೆ ಬಂದಿದ್ದು ಗುರು ನಾನು. ಹಿಂಗೆ ಸಖತ್ತಾಗಿದೆ. ಇವಾಗ ಹಿಂಗೆ ಎಂಟ್ರಿ. ಲಾಡು ಪ್ರಸಾದ ಇಟ್ಕೊಂಡು ಹೋಗಕ್ಕೆ ನನಗೆ ಚಿಕ್ಕ ಬ್ಯಾಗು ಆಗಲ್ಲ, ನನಗೆ ಪ್ರಸಾದ ತೊಗೊಂಡು ಹೋಗೋಕ್ಕಾಗಲ್ಲ ಗೈಸ್. ಬಿಡು, ತುಂಬ ತಿನ್ಕೊಂಡು ಹೋಗ್ತೀನಿ. ಇವರೇ ಅನಿಸುತ್ತೆ.
ನಿಮ್ಮೆಲ್ಲ ಕಷ್ಟಗಳಿಗೂ ಮುಕ್ತಿ ಎಂಬುದು.
ಮೇಲತ್ತಿ ಹೋಗ್ಲಾ? ಲಾಸ್ಟ್ ಟೈಮ್ ಹೋಗಿದ್ದೆ, ಬೇಡ ಅನ್ಸುತ್ತೆ. ಬೇಡ, ಹೊಟ್ಟೆ ಹಸಿತಿದ್ದೆ, ತಿನ್ನೋತೀನಿ. ಎಷ್ಟು ಶಾಂತಿ ಇದೆ ಗೊತ್ತಾ ಈ ಊಟದ ಜಾಗದಲ್ಲಿ. ಆ ಬಿಸಿ ಬಿಸಿ ಅನ್ನದ ಸ್ಮೆಲ್ಲು, ಬೇಳೆ ಸಾಂಬಾರು ಸ್ಮೆಲ್ಲು, ಸ್ವೀಟ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಗೈಸ್. ಎಲ್ಲ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ ನೋಡಿ. ಇವಾಗ ನಾನು ತಟ್ಟೆ ಇಲ್ಲಿದೆ, ಅಯ್ಯೋ ಇಲ್ಲಿದೆ ಇಲ್ಲಿದೆ ತಟ್ಟೆ. ತಟ್ಟೆ ತಗೊಳಕ್ಕೆ ಬಂದೆ. ತಟ್ಟೆ ವಾಶ್ ಮಾಡಬೇಕು ಗೈಸ್, ತಟ್ಟೆ ವಾಶ್ ಮಾಡ್ಬೇಕು ಇವಾಗ. ಏನು ಮಿಸ್ಸಿಂಗ್ ಅಂತ ಅಂದರೆ ಸ್ವೀಟ್ ಮಿಸ್ಸಿಂಗ್. ಸ್ವೀಟ್ ಇಲ್ಲ ಗೈಸ್ ನೋಡಿ. ಇಷ್ಟು ಅವರು ವಯಸ್ಸು ಹುಡುಗಿ ಇಷ್ಟನ್ನ ತಿನ್ ಸಾಕೆ ನಾವ ಅಂತ ಕೇಳಿದ್ರು. ಬ್ರೋ ಅಲ್ಲಿದ್ದಾರೆ ನೋಡಿ ಅವರೇ. ಗೊತ್ತಿಲ್ಲ, ಬ್ಯಾಟಿಂಗ್ ಮಾಡೋಣ. ಫೈನಲಿ ಎಲ್ಲ ನೋಡಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ಟ್ಯಾಂಡ್ ತಂದಿದ್ದು ನಾನು, ಸಿಕ್ಕಾಪಟ್ಟೆ ಒಳ್ಳೇದಾಯಿತು. ಯಾವ ಸ್ಟ್ಯಾಂಡ್ ಅಂತ ತೋರಿಸ್ತೀನಿ ರೀ. ನೋಡಿ, ಈ ಸ್ಟ್ಯಾಂಡ್ ತಂದೆ. ಇದರಿಂದ ನನಗೆ ಈಸಿ ಆಯಿತು ಎಲ್ಲ ಹೋಲ್ಡ್ ಮಾಡೋದಕ್ಕೆ. ತಿರ್ಗಾ ಎಲ್ಲ ದೇವಸ್ಥಾನ ಮಾತ್ರ ಅಲ್ಟಿಮೇಟ್ ಫ್ಯಾಂಟಾಸ್ಟಿಕ್ ಮಾರ್ವೆಲಸ್ ಆಗಿತ್ತು. ಎಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ ಗೈಸ್, ಗೊತ್ತಿಲ್ಲ ಯಾಕೆ ಅಂತ. ದೇವರು ನಾನು ಹೆಂಗೆ ಕಾಣಿಸಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಸ್ವಲ್ಪ ತಿಳಿಸಿ. ಇದು ನೋಡಿರ್ತೀರಾ ಕರಡಿ ಗುಚ್ಚಮ್ಮ. ನಾನು ಒಂದು ವ್ಲಾಗಲ್ಲೂ ಹೇಳಿದ್ದೀನಿ, ಈ ದೇವಸ್ಥಾನದ ಬಗ್ಗೆ ಹಾಕಿದ್ದೀನಿ. ಅಯ್ಯೋ ತೆಗಿಯೋಕ್ಕಾಗ್ತಿಲ್ಲ. ಒಂದವೇ ಹಂಗೆ ಹೋದೆ, ಇದಕ್ಕೆ ಇಲ್ಲಿಗೆ ಒಳಗಡೆ ಕ್ಲೋಸ್ ಇದೆ. ಜಸ್ಟ್ ಅದಕ್ಕೆ ಇಲ್ಲೇ ನೋಡಿಕೊಂಡು ಹೊರಡ್ತಾ ಇದ್ದೀನಿ. ಅದಕ್ಕೆ ಅದೊಂದು ಎರಡು ಮೂರು ಫೋಟೋ ತೆಕ್ಕೊಳ್ಳೋಣ ಅಂತ ಇಲ್ಲಿ ನಿಲ್ಸ್ಕೊಂಡೆ ಗೈಸ್. ಹೆಂಗಿದೆ? ಸಖತ್ತಾಗಿದೆ ವ್ಯೂ ಮಾತ್ರ, ಅಲ್ಟಿಮೇಟ್ ಆಗೈತೆ ಮಾತ್ರ, ಕ್ರೇಜಿ ಅನ್ಕೊಳ್ಳಿ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಪುಟ್ಟು ರೈಡರ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನಂಥ ಹುಡುಗಿಗೆ ಸಪೋರ್ಟ್ ಮಾಡಿ. I need your support and ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನನಗೋಸ್ಕರ ಕಾಯ್ತೀರಿ ಆಯಿತಾ?